Before bed ನೀವು ಮಲ್ಗಕ್ಕೂ ಮುಂಚೆ ಇದೊಂದು ಕೆಲಸ ಮಾಡಿ. ನಿಮ್ಮ ಲೈಫಲ್ಲಿ ಆಗೋ ಚೇಂಜಸ್ನ ನೀವೇ ನೋಡಿ. ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಮಾಡಿ ರಿಸಲ್ಟ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಏನಿದು ತುಂಬ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ನಿಮ್ಮ ಹೋಲ್ ಡೇ ಮಾರ್ನಿಂಗ್ ಟು ನೈಟ್ವರೆಗೂ ನಡೆದಿರೋ ತ್ರೀ ಟು ಫೈವ್ ವಿಷಯಕ್ಕೆ ನೀವು thanks ಹೇಳಬೇಕು. ಗ್ರ್ಯಾಟಿಟ್ಯೂಡ್ ತುಂಬ ದೊಡ್ಡದಾಗಿರ್ಬೇಕಂತೇನಿಲ್ಲ. ಸ್ಮಾಲ್ ಸ್ಮಾಲ್ ವಿಷಯಕ್ಕೂ ನಿಮಗೆ ಖುಷಿ ಕೊಟ್ಟಿರೋ ಅಂಥ ಯಾವುದೇ ವಿಷಯಕ್ಕಾದರೂ ನೀವು thanks ಹೇಳ್ಬೋದು. ಇದನ್ನ ನೀವು ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ನಿಮಗೆ ಖುಷಿ ಕೊಡೋ ವಿಷಯ ತುಂಬ ಇದೆ ಅಂತ. ಇವತ್ತಿಂದಾನೇ ಟ್ರೈ ಮಾಡಿ. ಟ್ವೆಂಟಿ ಒನ್ ಡೇಸ್ ಆದಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಇದೇ ಥರ ಲೈಫ್ ಚೇಂಜಿಂಗ್ ವಿಡಿಯೋಸ್ಗೆ ನನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.